ಅದಕ್ಕಂತಾರೆ ನಾರದರು, ಯಾರು ನೀಚರು, ಸುಳ್ಳು ಮಾತಾಡುವವರು, ಲಂಪಟರು, ವಂಚಕರು, ಅಂತಹ ಉಗ್ರ ಕೃತ್ಯ ಮಾಡುವ ದುರ್ಜನರೆಲ್ಲ ತೀರ್ಥಕ್ಷೇತ್ರಗಳಲ್ಲಿ ಸುತ್ತುವರೆದಿದ್ದಾರೆ. ಹೀಗಾಗಿ ತೀರ್ಥದೊಳಗಿನ ಸಾರ ಹೋಯಿತು. ತೀರ್ಥಕ್ಷೇತ್ರಗಳಲ್ಲಿ ಜ್ಞಾನಿಗಳು, ಪುರಾಣ ಹೇಳುವವರು, ಪ್ರವಚನ ಮಾಡುವವರು, ಧ್ಯಾನ ಮಾಡುವವರು, ವಿರಕ್ತರಾದವರು, ಜಗತ್ತಿನ ಆಶೆಯನ್ನು ಬಿಟ್ಟವರು, ಭಗವನ್ಮಯರಾದವರು ಸುತ್ತಮುತ್ತಲೂ ಇದ್ದರೆ ತೀರ್ಥಕ್ಕೆ ಮಹಿಮೆ. ಬರೀ ನೀರಿನಿಂದ ಅಲ್ಲ. ನಹ್ಯಮ್ಮಯಾನಿ ತೀರ್ಥಾನಿ ನ ದೇವಾಹ ಮೃಚ್ಛಿಲಾಮಯಾಹ ತೇ ಪುರಂತ್ಯುರುಕಾಲೇನ ದರ್ಶನಾದೇವ ಸಾಧವಃ. ನಿನ್ನ ದರ್ಶನಕ್ಕೆ ಬಂದದ್ದಲ್ಲವೋ, ನಿನ್ನ ಭಕುತರ ದರ್ಶನಕ್ಕೆ ಬಂದದ್ದು. ದಾಸರಂತಾರೆ, ತೀರ್ಥಕ್ಷೇತ್ರಗಳಿಗೆ ಹೋಗುವುದು ಬರೀ ನೀರಿನಲ್ಲಿ ಮುಳುಗುವುದಕ್ಕಲ್ಲ, ಕಲ್ಲಿನ ಮಣ್ಣಿನ ಪ್ರತಿಮೆಗಳನ್ನು ನೋಡಿ ಬರುವುದಕ್ಕಲ್ಲ. ಆ ಭಗವಂತನ ಅಧಿಷ್ಠಾನಗಳಲ್ಲಿ ಇದ್ದು ತಪಸ್ಸು ಮಾಡುವ ಜ್ಞಾನಿಗಳ ಹತ್ತಿರ ಹೋಗಿ ಉಪದೇಶ ಪಡೆಯುವುದಕ್ಕೆ. ಆ ಜ್ಞಾನಿಗಳೆಲ್ಲಿದ್ದಾರೆ ಇವತ್ತು ತೀರ್ಥದೊಳಗೆ? ಇಲ್ಲ. ತೀರ್ಥವನ್ನು ಕುಡಿಯುವ ಜ್ಞಾನಿಗಳಿಲ್ಲ, ಶರೆ ಕುಡಿಯುವ ದುಷ್ಟರಿದ್ದಾರೆ. ಭಗವಂತನ ನೈವೇದ್ಯವನ್ನು ತಿನ್ನುವ ಮಹಿತಾತ್ಮರಿಲ್ಲ, ಮಾಂಸ ಭಕ್ಷಣ ಮಾಡುವಂತಹ ನೀಚರಿದ್ದಾರೆ. ಹೀಗಾದರೆ ತೀರ್ಥದ ಮಹಿಮೆ ಹೇಗಿದ್ದೀತು? ತೀರ್ಥಸಾರ ಹೋಯಿತು. ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಗಳಿಂದ ಕೂಡಿರತಕ್ಕಂಥವರು ವಂಚನೆಗೆ, ಮಂದಿಗೆ ತೋರಿಸೋದಕ್ಕೆ ತಪಸ್ಸು ಮಾಡ್ತೇವೆ ಅಂತಾರೆ. ಹೀಗಾಗಿ ತಪಸ್ಸಿನ ಮಹಿಮೆಯನ್ನೇ ಕಳೆದಿದ್ದಾರೆ. ತಪಸ್ಸು ಮಾಡಿದರೂ ದೇವರು ಫಲ ಕೊಡೋದಿಲ್ಲ ಅಂದರೆ ತಪಸ್ಸು ಮಾಡುವವರು ಎಂಥವರು? ಒಳಗೆಲ್ಲ ಹೊಲಸು ತುಂಬಿಕೊಂಡು ಮೇಲೆ ತಪಸ್ಸು ಮಾಡ್ತೇವೆ ಅಂತ ತೋರಿಸ್ತಾರೆ. ಇಂತಹ ವ್ಯಕ್ತಿಗಳು ತಪಸ್ಸು ಮಾಡಿದರೆ ತಪಸ್ಸಿನೊಳಗೆ ಏನು ಸಾರ ಉಳಿದೀತು? ಶರೆಯ ಬಾ ಒಂದು ಪಾತ್ರೆಯನ್ನು, ಮದ್ಯದ ಬಾಟಲಿಯನ್ನು ಗಂಗೆಯೊಳಗೆ ಎಷ್ಟು ಸಲ ಎದ್ದಿದ್ರೆ ಏನಾಗೋದಿದೆ? ಒಳಗೆ ಮದ್ಯ, ಮೇಲೆ ಮಾತ್ರ ಗಂಗೆಯ ನೀರಿನಿಂದ ಸಹಸ್ರ ಕುಂಭಾಭಿಷೇಕ ಮಾಡಿದರೆ ಏನು ಪವಿತ್ರವಾಗ್ತದೆ ಆ ಪಾತ್ರೆ? ಒಳಗಿನ ಮದ್ಯ ಹೋದರೆ ತಾನೇ. ಇಲ್ಲಿ ಮದ ಇದೆ, ಅಲ್ಲಿ ಮದ್ಯ ಇದೆ. ಇವನೊಳಗೆ ಮದ ಇದೆ, ಅಹಂಕಾರ ಇದೆ, ಕಾಮ ಇದೆ, ಕ್ರೋಧ ಇದೆ, ಅಸೂಯ ಇದೆ, ದ್ವೇಷ ಇದೆ. ಮೇಲ್ನೋಟಕ್ಕೆ ನಾನು ವ್ರತ ಉಪವಾಸ ತಪಸ್ಸುಗಳನ್ನು ಮಾಡ್ತೇನೆ ಅಂತ ತೋರಿಸ್ತಾನೆ. ಏನು ಪ್ರಯೋಜನ? ತಪಸ್ಸಿನ ಮಹಿಮೆಯನ್ನು ಕಳೆಯೋದಕ್ಕೆ ಇಂತಹ ಪ್ರದರ್ಶಕರಾದ ವಂಚಕರಾದ ತಪಸ್ವಿಗಳು ಕಾರಣ. ಹಾಗಾದರೆ ಇದರರ್ಥ ಎಲ್ಲರೂ ಹಾಗಿರ್ತಾರೆ ಅಂತಲ್ಲ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುವವರಿರ್ತಾರೆ. ಪ್ರಯತ್ನ ಮಾಡುವಾಗ ನಡೆಯುವಾಗ ಎಡವಿದರೆ ತಪ್ಪಲ್ಲ. ಆದರೆ ಬುದ್ಧಿಪೂರ್ವಕವಾಗಿ ಮೋಸ ಮಾಡುವುದಕ್ಕಾಗೇ ಹೊರಟಂತಹ ಜನರನ್ನು ಮಾತ್ರ ನಿಂದೆ ಮಾಡ್ತಾ ಇದೆ ಭಾಗವತ ಅಷ್ಟೇ. ಇನ್ನು ಕೆಲವರು ಮನಸ್ಸಿನ ನಿಗ್ರಹ ಇಲ್ಲದೆ, ಶಾಸ್ತ್ರದ ಅಭ್ಯಾಸ ಮಾಡದೆ, ನೋಡಿ ಏನಿವತ್ತು ಕಲಿಯುಗದೊಳಗೆ ನಡೀತಾ ಇದೆ. ವೇದವ್ಯಾಸ ದೇವರು ಎಷ್ಟು ಮೊದಲು ಹೇಳಿಟ್ಟಿದ್ದಾರೆ ಅದನ್ನು ಪದ್ಮಪುರಾಣದೊಳಗೆ. ಧ್ಯಾನ ಮಾಡ್ತೇವೆ ಅಂತಾರೆ, ಧ್ಯಾನದ ಕೇಂದ್ರಗಳನ್ನು ತೆಗಿತಾರೆ, ಮೆಡಿಟೇಷನ್ ಮಾಡ್ತೇವೆ ಅಂತ ಹೇಳಿ ಮಾಡಿಸ್ತೇವೆ ಅಂತ ದುಡ್ಡು ತೆಗೆದುಕೊಳ್ತಾರೆ ಬೇಕಾದಷ್ಟು ಕಂಡಾಪಟ್ಟಿ.
ದುಡ್ಡು ತೆಗೆದುಕೊಂಡು ಧ್ಯಾನದ ಮಾರ್ಗವನ್ನು ನಿಮಗೆ ತಿಳಿಸ್ತೇವೆ ಅಂತಾರೆ. ಶಾಸ್ತ್ರ ಗೊತ್ತಿಲ್ಲ, ಧ್ಯಾನ ಮಾಡಬೇಕಾದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಧ್ಯಾನಂ ನಿಶ್ಚಿತ ತತ್ವಸ್ಯ, ತತ್ವ ನಿಶ್ಚಯವಾದ ಮೇಲೆ ಧ್ಯಾನ, ತತ್ವಜ್ಞಾನವೇ ಇಲ್ಲ ಅವರಿಗೆ, ಧ್ಯಾನ ಮಾಡ್ತೇವೆ ಅಂತಾರೆ. ಧ್ಯಾನದಿಂದ ಸಿಗಬೇಕಾದ ಫಲ ಸಿಗೋದಿಲ್ಲ, ಧ್ಯಾನ ಸಾರ ಎಲ್ಲ ಹಾಳಾಗಿ ಹೋಯಿತು. ಕಾರಣ, ಹೇಗೆ ಧ್ಯಾನ ಮಾಡಬೇಕು ಅಂತ ಗೊತ್ತಿಲ್ಲದೆ, ಶಾಸ್ತ್ರದ ಅಧ್ಯಯನ ಇಲ್ಲದೆ, ಮನೋನಿಗ್ರಹ ಇಲ್ಲದೆ, ವೇದ ನಿಂದೆಯನ್ನು ಮಾಡ್ತಾ, ಭಗವನ್ ನಿಂದೆಯನ್ನು ಮಾಡ್ತಾ, ಧ್ಯಾನವೂ ಒಂದು ಕೇವಲ ಲೌಕಿಕವಾದ ಆರೋಗ್ಯ ಸಾಧನವಾದ ಉಪಾಯ ಅಂತ ಮಾತ್ರ ತಿಳಿದು ಅದನ್ನು ಬೆನ್ನಹತ್ತಾರೆ. ಧ್ಯೇಯನಾದ ಭಗವಂತನ ಬಗ್ಗೆ ಪರಿಚಯ ಇಲ್ಲ, ಧ್ಯಾನದ ಮಹಿಮೆ ಹೋಯಿತು. ಪಂಡಿತರೆಲ್ಲರೂ ಕೂಡ ಭಗವಂತನನ್ನು ವಿಶೇಷವಾಗಿ ತಿಳಿಯಬೇಕು, ತಿಳಿಸಬೇಕು, ಅವರು ಅದನ್ನು ಮಾಡ್ತಾ ಇಲ್ಲ. ಹೀಗಿರುವಾಗ ಕಲಿಯುಗದೊಳಗೆ ಎಲ್ಲ ಪದಾರ್ಥಗಳ ಸಾರ ಕಡಿಮೆಯಾಗ್ತಾ ಇದೆ. ಆದರೆ ಇದು ಯುಗಧರ್ಮ, ಮತ್ತೆ ಕೃತಯುಗದಲ್ಲಿ ಉನ್ನಾಹ ಆಗ ಆಗುವುದಕ್ಕಿದೆ. ಅದಕ್ಕೆ ದೇವರೂ ಸುಮ್ಮನಿದ್ದಾನೆ, ಪರೀಕ್ಷಿತ ರಾಜರು ಸುಮ್ಮನೆ ಬಿಟ್ಟಿದ್ದಾರೆ. ನೀನು ಹಾಗೆ ತಿಳಿಯಬೇಡ ಅಂತ ಭಕ್ತಿಗೆ ಸಮಾಧಾನವನ್ನು ಹೇಳ್ತಾರೆ. ಭಕ್ತಿ ಬಹಳ ಸಂತೋಷಪಟ್ಟಿದ್ದಾಳೆ. ಯಾವ ನಿಮ್ಮ ಒಂದು ಉಪದೇಶದ ಮಾತಿನಿಂದ ತಪಸ್ಸು ಮಾಡಿ ಧ್ರುವರಾಜ ಧ್ರುವ ಪದವಿಯನ್ನು ಹೊಂದಿದ, ಸ್ಥಿರವಾದ ಸ್ಥಾನವನ್ನು ಹೊಂದಿದ. ಯಾವ ಧ್ರುವರಾಜನ ಲೋಕದಲ್ಲಿ, ಪುರದಲ್ಲಿ, ಅಂತಃಪುರದಲ್ಲಿ ಶಿವಶುಮಾರ ರೂಪದಿಂದ ಭಗವಂತ ಅಖಂಡವಾಗಿ ಸನ್ನಿಹಿತನಾಗಿರ್ತಾನೆ. ಅದು ಯಾಕೆ? ಕೇವಲ ನಾರದರ ಉಪದೇಶದಿಂದ. ಎಷ್ಟು ಮಹಿಮೆ ಹೇಳಿದ್ದಾರೆ ಅಂದರೆ, ಆ ಶಿವಶುಮಾರ ರೂಪಿಯಾದ ಪರಮಾತ್ಮನ, ಶಿವಶುಮಾರ ಅಂದರೆ ಪರಮಾತ್ಮನೇ ಚೇಳಿನ ರೂಪದೊಳಗಿದ್ದಾನೆ. ಮೀನಿನ ರೂಪದಲ್ಲಿದ್ದದ್ದನ್ನು ನೀವು ಕೇಳಿದ್ದೀರಿ, ಮತ್ಸ್ಯ, ಆಮೆಯ ರೂಪದಲ್ಲಿ ಕೂರ್ಮ, ಚೇಳಿನ ರೂಪದಲ್ಲಿ ಭಗವಂತ ಇದ್ದಾನೆ. ಚೇಳಿನ ರೂಪದಲ್ಲಿರತಕ್ಕಂತಹ ಪರಮಾತ್ಮ ಸಮಗ್ರವಾದ ಗ್ರಹ ನಕ್ಷತ್ರ ತಾರಾಗಳಲ್ಲಿ ಏನು ಇವತ್ತು ಒಂದು ಶಕ್ತಿ ಇದೆ, ಅವುಗಳೆಲ್ಲದಕ್ಕೂ ಗ್ರಾವಿಟೇಷನ್ ಫೋರ್ಸ್ ಕೊಟ್ಟು ಗಟ್ಟಿಯಾಗಿ ತಡೆದು ಹಿಡಿದು ನಿಲ್ಲಿಸುವುದಕ್ಕೆ ಕಾರಣನಾದ ಒಬ್ಬ ಪರಮಾತ್ಮ ಉಂಟಲ್ಲ, ಆ ಭಗವಂತನೇ ಶಿವಶುಮಾರ. ಜ್ಞಾನಾನಂದಾತ್ಮಕೆ ವಿಷ್ಣು ಶಿಂಶುಮಾರ ವಪುಷ್ಯಥ ಊರ್ಧ್ವಲೋಕೇಶು ಸಂವ್ಯಾಪ್ತೆ ಆದಿತ್ಯಾದ್ಯಾಹ ಸಮಾಶ್ರಿತಾಹ. ಆದಿತ್ಯಾದಿ ಸಮಸ್ತ ಗ್ರಹಗಳಿಗೆ, ನಕ್ಷತ್ರಗಳಿಗೆ ಆ ನಿಲ್ಲುವ ಶಕ್ತಿಯನ್ನು ಕೊಟ್ಟಂತಹ ಶಾಸನ ಮಾಡಿದ ಏತಸ್ಯವಾಕ್ಷರಸ್ಯ ಪ್ರಶಾಸನೆ ಗಾರ್ಗಿ ಸೂರ್ಯಚಂದ್ರಮಸೌ ವಿಧೃತೌ ತಿಷ್ಠತಃ. ಆ ಪರಮಾತ್ಮ ಶಿಂಶುಮಾರ, ಆ ಪರಮಾತ್ಮನ ಈ ದರ್ಶನ ಯಾವಾಗಲೂ ಇದೆ ಧ್ರುವರಾಜರಿಗೆ. ಧ್ರುವರಾಜರ ಪಟ್ಟಣದೊಳಗೆ ಇದ್ದಾನೆ. ಭಾ ದೇವತೆಗಳಿಗೆ, ಭಾರೀ ದೊಡ್ಡ ದೊಡ್ಡ ಮುನಿಗಳಿಗೆ ಮಾತ್ರ ಒಳಗೆ ಎಂಟ್ರಿ. ಉಳಿದವರು ಮುಕ್ತರಾದವರು ಎಲ್ಲರೂ ಅಲ್ಲಿ ಹೋಗಲೇಬೇಕು. ಈ ಸಂಸಾರದಿಂದ ಮುಕ್ತರಾಗಿ ಮೋಕ್ಷಕ್ಕೆ ಹೋಗುವಾಗ ಮಧ್ಯದೊಳಗಿನ ಸ್ಟೇಷನ್ ಅದು. ಆದರೆ ಆ ಸ್ಟೇಷನ್ ಅಂದರೆ ಎಂಥ ಸ್ಟೇಷನ್ ಅದು? ದೂರದಿಂದ ಅಲ್ಲಿದೆ ನೋಡಿ ಧ್ರುವರಾಜರ ಊರು ಅಂತ ತೋರಿಸ್ತಾರೆ, ಕರ್ಕೊಂಡು ಹೋಗ್ತಾರೆ ಅಷ್ಟೇ, ನೋ ಎಂಟ್ರಿ.
ದೇವಾನ್ ಅತ್ಯುತ್ತಮ ಮುನೀನ್ ವಿನಾ, ದೇವತೆಗಳಿಗೆ ಮಾತ್ರ ಒಳಗೆ ಪ್ರವೇಶ, ಮುನಿಗಳಲ್ಲಿಯೂ ಉತ್ತಮರಾದ ವಸಿಷ್ಠ ವಾಮದೇವಾದಿಗಳಿಗೆ ಮಾತ್ರ ಪ್ರವೇಶ, ಸಾಮಾನ್ಯರಿಗೆ ಒಳಗೆ ಪ್ರವೇಶ ಇಲ್ಲ. ಊರು ತೋರಿಸಿ ಕರೆದುಕೊಂಡು ಹೋಗ್ತಾರೆ. ಅಂತಹ ದೊಡ್ಡ ಸ್ಥಾನ ಧ್ರುವರಾಜರಿಗೆ. ಯಾಕೆ? ನಾರದರ ಒಂದು ಉಪದೇಶದ ಮಾತನ್ನು ಕೇಳಿ ವಿಶ್ವಾಸ ಇಟ್ಟು ತಪಸ್ಸು ಮಾಡಿ ಪರಮಾತ್ಮನನ್ನು ಒಲಿಸಿಕೊಂಡದ್ದಕ್ಕೆ. ನಿಮ್ಮ ಒಂದು ಮಾತಿನಿಂದ ಅವನು ಉದ್ಧಾರ ಆಯಿತು ಸ್ವಾಮಿ. ನಿಮ್ಮಂಥವರು ಬಂದು ನನಗೆ ಉಪದೇಶ ಮಾಡಿ ಎದುರಿಗೆ ನಿಂತು ಮಾತಾಡ್ತಾ ಇದ್ದರೆ ನನ್ನ ಉದ್ಧಾರವಾಗುವುದರೊಳಗೆ ಸಂದೇಹ ಇಲ್ಲ ಅಂತ ಭಕ್ತಿ ಭಕ್ತಿಯಿಂದ ನಾರದರನ್ನು ಕೊಂಡಾಡ್ತಾ ಇದ್ದಾಳೆ. ಆಗ ನಾರದರಂತಾರೆ, ಯಾಕಿಷ್ಟು ದುಃಖ ಪಡ್ತಾ ಇದ್ದಿ ನಿನ್ನ ಮಕ್ಕಳ ಸಲುವಾಗಿ? ದೇವರು ನಿನ್ನ ಮೇಲೆ ಎಷ್ಟು ಅನುಗ್ರಹ ಮಾಡಿದ್ದಾನೆ. ಭಕ್ತಿ ಅಂದರೆ ಈ ಭಕ್ತಿಗೆ ಅಭಿಮಾನಿನಿಯಾದವಳು. ನಮ್ಮ ಎಲ್ಲ ಸದ್ಗುಣಗಳಿಗೂ ಅಭಿಮಾನಿ ದೇವತೆಗಳಿದ್ದಾರೆ. ಆ ಭಕ್ತಿಯ ಅಭಿಮಾನಿ ದೇವತೆ ಅವಳಿಗೆ ಅಂತಾರೆ ನಾರದರು, ನಿನ್ನ ಮೇಲೆ ಎಷ್ಟು ಕರುಣೆ ದೇವರಿಗೆ. ಎಷ್ಟು ತಪಸ್ಸು ಮಾಡಿದರೂ ಒಲಿಯೋದಿಲ್ಲ, ಎಷ್ಟು ಯಜ್ಞ ಮಾಡಿದರೂ ಒಲಿಯೋದಿಲ್ಲ ದೇವರು, ಏನು ದಾನ ಮಾಡಿದರೂ ಒಲಿಯೋದಿಲ್ಲ. ಭಕ್ತಿಗೆ ಒಲಿತಾನೆ, ಭಕ್ತಿ ಇದ್ದರೆ ಮಾತ್ರ ಮೆಚ್ಚುತ್ತಾನೆ, ಅಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಮೇಲೆ. ಅಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡು ಸಾಕು, ದೇವರು ನಿನ್ನನ್ನು ಉದ್ಧಾರ ಮಾಡ್ತಾನೆ. ಮುಕ್ತಿಯೇ ನಿನ್ನ ದಾಸಿ. ನಾರದರಂತಾರೆ, ಮುಕ್ತಿಂ ದಾಸೀಂ ದದೌ ತುಭ್ಯಂ. ಜ್ಞಾನ ವೈರಾಗ್ಯಗಳು ನಿನ್ನ ಮಕ್ಕಳಾದರೆ ಮುಕ್ತಿ ನಿನ್ನ ದಾಸಿ. ಇದರರ್ಥ ಭಕ್ತಿ ಇದ್ದರೆ ಮುಕ್ತಿ ತಾನೇ ಬರ್ತದೆ. ಅಂತಹ ದೊಡ್ಡ ಭಾಗ್ಯವನ್ನು ದೇವರು ನಿನಗೆ ಕೊಟ್ಟಾಗ ಮತ್ತ್ಯಾಕೆ ನೀನು ಅಳತಾ ಇದ್ದಿ? ನೀನು ದುಃಖ ಪಡುವುದಕ್ಕೆ ಕಾರಣ ಇಲ್ಲ. ಪರಮಾತ್ಮನನ್ನು ಭಕ್ತಿಯಿಂದ ಸ್ಮರಣ ಮಾಡು, ದೇವರು ನಿನಗೆ ಅನುಗ್ರಹ ಮಾಡ್ತಾನೆ. ಕಲಿಯುಗದಲ್ಲಿ ಜ್ಞಾನ ವೈರಾಗ್ಯಗಳನ್ನು ಜನರು ಉಪೇಕ್ಷೆ ಮಾಡಿದ್ದಕ್ಕೆ ಅವರು ವೃದ್ಧರಾಗಿದ್ದಾರೆ. ಆದರೂ ಕೂಡ ಕಲಿಯಲ್ಲಿ ಒಂದು ಒಳ್ಳೆಯ ಗುಣ ಇದೆ. ನಾನು ನಿಶ್ಚಿತವಾಗಿಯೂ ಕೂಡ ನಿನ್ನನ್ನು ಪ್ರಚಾರ ಮಾಡ್ತೇನೆ. ನಿನ್ನ ಪ್ರಚಾರ ಜಗತ್ತಿನೊಳಗೆ ಆಗದೇ ಇದ್ದರೆ ತದಾ ನಾಹಂ ಹರೇರ್ದಾಸಃ, ನಾನು ಹರಿಯ ದಾಸನಾದದ್ದಕ್ಕೆ ವ್ಯರ್ಥ. ನಿನ್ನನ್ನು ನಾನು ಪ್ರಚಾರ ಮಾಡಿದರೆ ಮಾತ್ರ ನಾನು ಹರಿಯ ದಾಸನಾದದ್ದು ಸಾರ್ಥಕ. ನಾನು ಆ ಕಾರ್ಯವನ್ನು ಮಾಡ್ತೇನೆ. ಯಾವ ಪ್ರೇತ ಪಿಶಾಚ ರಾಕ್ಷಸ ಅಸುರ ಯಾರ ಭಯವೂ ಇಲ್ಲ. ಎಲ್ಲಿ ಭಯಗಳು ಹರಿಯ ಭಕುತರಿಗೆ ಇಲ್ಲ. ದಾಸರು ಹಾಡ್ತಾರೆ, ಭರದಿಂದ ಸುಳಿಯ ಸುರಿಯುವ ಮಳೆ ನಿಲ್ಲೆನಲು ನಿಲ್ಲುವುದು. ಜೋರಾಗಿ ಸುರಿಯುವ ಮಳೆ ನಿಲ್ಲು ಅಂದರೆ ನಿಲ್ತದೆ, ಬೀಳು ಅಂದರೆ ಬೀಳುತ್ತದೆ. ಇದು ಭಗವಂತನ ಭಕ್ತರಲ್ಲಿರುವ ಮಹಿಮೆ. ಭಕ್ತಿಗೆ ಇಷ್ಟು ಪರಮಾತ್ಮ ವಶನಾಗ್ತಾನೆ. ಶೂರ್ಪಾಲಯ ಮಹಾಸಮಾರಾಧನೆಯ ಸಂದರ್ಭ, ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸೇರಿದ್ದಾರೆ ಸತ್ಯಧ್ಯಾನ ತೀರ್ಥರ ಪ್ರಾರಂಭದ ಮಹಾಸಮಾರಾಧನೆ. ಆ ಕಾಲದೊಳಗೆ ಇವತ್ತಿನ ಹಾಗೆ ಇಷ್ಟೆಲ್ಲ ವ್ಯವಸ್ಥೆಗಳಾಗಿರಲಿಲ್ಲ. ಬಯಲಲ್ಲಿ ಊಟ, ಇನ್ನೇನು ಜೋರಾಗಿ ಮಳೆ ಬರುವ ಸಂದರ್ಭ ನೋಡಿದರೆ ಮಳೆ ಬರೋ ಹೊತ್ತಲ್ಲ ಅದು, ಮಾಘಮಾಸ, ಅವರು ಗುರುಗಳ ಮಹಾಸಮಾರಾಧನೆ ಸತ್ಯಜ್ಞಾನರದು. ಏನೋ ಮಳೆ ಬಂತು ಆ ಕಾಲದೊಳಗೆ. ಇನ್ನೇನು ಮಳೆ ಬಂದರೆ ಮುಗಿದು ಹೋಯ್ತು, ಅಡಿಗೆ ಹಿಡಿದುಕೊಂಡು ಎಲ್ಲಾನೂ ಕೊಚ್ಕೊಂಡು ಹೋಗ್ಬೇಕು, ಅಂಥ ಮಳೆ ಬರ್ತದೆ ಅನ್ನೋ ಹಾಗೆ ಸೂಚನೆಗಳು ಕಂಡಿವೆ.
ಆಗ ಸತ್ಯಧ್ಯಾನ ತೀರ್ಥರು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ರಾಮದೇವರಿಗೆ, ನಿನ್ನ ಸಂಕಲ್ಪಕ್ಕೆ ಬಂದದ್ದು, ನಿನ್ನ ಚಿತ್ತಕ್ಕೆ ಬಂದದ್ದು ಮಾಡೋ ಸ್ವಾಮಿ ಸರ್ವೇಶ. ಭಕ್ತರು ಬಂದಿದ್ದಾರೆ, ನಿನ್ನ ಪ್ರಸಾದಕ್ಕೆ ಬಂದಿದ್ದಾರೆ, ಒಬ್ಬೊಬ್ಬರು ಇಷ್ಟಿಷ್ಟು ಮಂದಿಗೆ ಊಟಕ್ಕೆ ಹಾಕೋ ಅಷ್ಟು ಯೋಗ್ಯತಾ ಅವರಿಗಿದೆ, ಅಂಥ ಶ್ರೀಮಂತರು. ಅವರಿಗೇನು ಊಟಕ್ಕಿಲ್ಲ ಅಂತ ಇಲ್ಲಿ ಬಂದಿಲ್ಲ, ಆದರೆ ನಿನ್ನ ಪ್ರಸಾದಕ್ಕೆ ಅಂತ ಬಂದಿದ್ದಾರೆ. ಊಟಕ್ಕೆ ಹಾಕ್ತೀಯೋ ಹಾಗೆ ಕಳಿಸ್ತೀಯೋ ನಿನಗೆ ಬಿಟ್ಟದ್ದು, ನಿನ್ನ ಚಿತ್ತಕ್ಕೆ ಬಂದದ್ದು ಮಾಡು ಅಂತ ಸತ್ಯಧ್ಯಾನರು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಕೇಳಿದರೆ ಮಾಡಗಳು ಬಂದಿದ್ವೋ ಬಂದಿಲ್ಲೋ ಅಂತ ಗೊತ್ತಿಲ್ಲದೇ ಇದ್ದ ಹಾಗೆ ಗಾಳಿ ಬೀಸಿ ಎಲ್ಲಿಯೋ ಹಾರಿ ಹೋಯಿತು. ಇಪ್ಪತ್ತೈದು ಮೂವತ್ತು ಸಾವಿರ ಜನರ ಊಟ ಸುಖವಾಗಿ ಆಗಿದೆ. ಭರದಿಂದ ಸುರಿಯುವ ಮಳೆ ನಿಲ್ಲೆಲನು ನಿಲ್ಲುವುದು, ಬಾ ಅಂದರೆ ಬರುವುದು. ನಮ್ಮ ಗುರುಗಳು ಈ ಊರಿಗೆ ಬಂದಾಗೆಲ್ಲ ಬೇಕಾದಷ್ಟು ಸಲ ದುರ್ಭಿಕ್ಷೆಯಾದಾಗ ಮಳೆ ಬಂದು ಸಮೃದ್ಧವಾಗಿ, ಮತ್ತು ಮಳೆ ಸ್ವಾಮಿಗಳು ಅಂತ ಅವರಿಗೆ ಹೆಸರು ಪ್ರಸಿದ್ಧವಾಗಿದೆ, ಅದೂ ಆಗ್ತದೆ. ಕಲಿ ಬಂದು ಹಿತ್ತಲನ್ನೀಗ ಬಳಿವ. ಯಾವ ಕಲಿ ಜಗತ್ತಿನೊಳಗೆ ಕೆಟ್ಟ ಕೆಲಸ ಮಾಡಿದರೆ ಏನು ಕಲಿ ಇದ್ದೀಯೋ ಅಂತ ಬೈತಾರೆ, ಅಂತಹ ದುಷ್ಟ ದುರ್ಜನ, ದುರ್ಜನರೊಳಗೆ ಉತ್ತಮ, ಜೀವೋತ್ತಮರು ವಾಯುದೇವರಾದರೆ ದುರ್ಜನೋತ್ತಮ ಕಲಿ. ಅಂತಹ ಕಲಿ ಅವ ಬಂದು ಹಿತ್ತಲ ಎದರಿಗೆ ಸಹಿತಲ್ಲ, ಹಿತ್ತಲವನ್ನು ಬಳದು ನೀವು ಹಾಕಿದ ಎಂಜಲ ತಿಂದು ಬದುಕು ಅಂದ್ರೆ ಬದುಕ್ತಾನೆ, ಅಷ್ಟು ಹೆದರಿ ಸಾಯ್ತಾನೆ ಭಗವದ್ಭಕ್ತರು ಅಂದರೆ ಕಲಿ. ಬೆಂಕಿ ಸುಡೋದಿಲ್ಲ, ನೀರಿನಲ್ಲಿ ಮುಳುಗೋದಿಲ್ಲ. ಅಂತಹ ಅದ್ಭುತವಾದ ಅನುಗ್ರಹವನ್ನು ಪ್ರಹ್ಲಾದರಾಜರೇ ಮೊದಲಾದ ಭಗವದ್ಭಕ್ತರ ಮೇಲೆ ನೀನು ಮಾಡಿದ್ದಿ ಎಂಬುದಾಗಿ ದಾಸರು ಹೇಳ್ತಾರೆ. ಇಷ್ಟು ಅನುಗ್ರಹ ನೀನು ಯಾರೊಳಗಿರ್ತೀಯೋ ಅವರ ಮೇಲೆ ದೇವರು ಮಾಡ್ತಾನೆ, ಅಂಥದ್ದು ನೀ ಯಾಕಿಷ್ಟು ದುಃಖ ಪಡ್ತಾ ಇದ್ದಿ ಅಂತ ಭಕ್ತಿಗೆ ಕೇಳ್ತಾರೆ ನಾರದರು. ನ ಪ್ರೇತೋ ನ ಪಿಶಾಚೋ ವಾ ರಾಕ್ಷಸೋ ವಾ ಸ್ವರೂಪಿವ, ಯಾವ ಭೂತಪ್ರೇತ ಪಿಶಾಚ ಬಾಧೆ ಅವನಿಗಾಗೋದಿಲ್ಲ. ಎಷ್ಟೋ ಸಾವಿರ ಜನ್ಮಗಳ ನಂತರ ಭಕ್ತಿ ಅನ್ನೋ ಒಂದು ಕಾನ್ಸೆಪ್ಟ್ ಮನುಷ್ಯನಿಗೆ ಬರ್ತದೆ. ಬರೀ ಮನುಷ್ಯನಾಗಿ ಹುಟ್ಟಿದ ಧಾರ್ಮಿಕನಾದ, ಅವ್ವ ಅಪ್ಪ ಧಾರ್ಮಿಕರಿದ್ದಾರೆ, ಒಳ್ಳೆಯ ಒಂದು ಧಾರ್ಮಿಕ ಪರಂಪರೆಯೊಳಗೆ ಬಂದಿದ್ದಾನೆ ಅಂದ ಮಾತ್ರಕ್ಕೆ ಅವನಿಗೆ ಭಕ್ತಿ ಪರಿಚಯ ಇರ್ತದೆ ಅಂತಲ್ಲ. ಒಳ್ಳೆ ವೇಷದೊಳಗಿರ್ತಾರೆ, ಓಡಾಡ್ತಾರೆ, ಗುಡಿಗೆ ಹೋಗ್ತಾರೆ, ಪ್ರವಚನಕ್ಕೆ ಬರ್ತಾರೆ, ಎಲ್ಲ ಬರ್ತಾರೆ, ಸುಮ್ಮನೆ ಹಾಗೆ ಯಾಂತ್ರಿಕವಾಗಿ ಓಡಾಡ್ತಾ ಇರ್ತಾರೆ ಅಷ್ಟೇ. ಅವರಿಗೆ ಭಕ್ತಿ ಅಂದ್ರೆ ಏನು ಗೊತ್ತೇ ಇರೋದಿಲ್ಲ ಅವರಿಗೆ. ಎಷ್ಟೋ ಸಾವಿರ ಜನ್ಮಗಳ ನಂತರ ಭಕ್ತಿ ಅಂದ್ರೆ ಏನು ಅಂತ ಗೊತ್ತಾಗ್ತದೆ. ಶ್ರೀಮದಾಚಾರ್ಯರ ಶಾಸ್ತ್ರ ಓದಬೇಕು, ಶ್ರೀಮದಾಚಾರ್ಯರ ಮಾರ್ಗದರ್ಶನದೊಳಗೆ ವೇದ ಪುರಾಣ ಇತಿಹಾಸಗಳನ್ನು ಅಖಂಡ ಶ್ರವಣ ಮಾಡಬೇಕು. ಇಷ್ಟೆಲ್ಲ ಮಾಡಿದರೂ ಗುರುಗಳ ದೇವತೆಗಳ ಅನುಗ್ರಹ ಬೇಕು, ಪುಣ್ಯ ಬೇಕು. ಅಂದಾಗ ಭಕ್ತಿ ಅಂದರೆ ಏನು ಅಂತ ಗೊತ್ತಾಗ್ತದೆ. ಅಷ್ಟು ಅಪರೂಪದ ವಸ್ತು ಅದು ಭಕ್ತಿ. ಅಂತಹ ಭಕ್ತಿಯನ್ನು ವರ್ಣನೆ ಮಾಡ್ತಾ ಇದ್ದಾರೆ ನಾರದರು. ಇದೇ ಭಕ್ತಿ ಇದ್ದ ಅಂಬರೀಷನಿಗೆ ತಿರಸ್ಕಾರ ಮಾಡಿದ್ದಕ್ಕೆ ದುರ್ವಾಸರಿಗೂ ಪರಮಾತ್ಮ ಶಾಸನ ಮಾಡಿದ. ನೋಡಿದರೆ ದುರ್ವಾಸರು ಮಹಾಜ್ಞಾನಿಗಳು, ಸಾಕ್ಷಾತ್ ರುದ್ರಾಂಶ ಸಂಭೂತರು. ಆದರೂ ತಥಾಪ್ಯನ್ಯಾಯ ಮುಕ್ತವಾನ್, ಆ ಭಕ್ತಿ ಇರುವ ಅಂಬರೀಷನಿಗೆ ತಿರಸ್ಕಾರ ಮಾಡಿದ್ದಕ್ಕೆ ಅವರಿಗೂ ಪಾಠ ಕಲಿಸಿದ ಪರಮಾತ್ಮ. ಅಂತಹ ಮಹಿಮೆ ಭಕ್ತಿಗಿದೆ. ಇಷ್ಟು ವರ್ಣನೆ ಮಾಡ್ತಾ ಇದ್ದರೆ ಭಕ್ತಿ ಮತ್ತೂ ಪುಷ್ಟಳಾಗಿದ್ದಾಳೆ. ವರ್ಣನೆ ಮಾಡಿದಂತೆ ತನ್ನ ಮಹಾತ್ಮ್ಯವನ್ನು ತಿಳಿಸಿದಂತೆ ಅವಳಿಗೆ ಪುಷ್ಟಿ ಬರ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ, ಮೊದಲನೇ ದಿವಸ ನೀವು ಕೇಳಿದ್ರಲ್ಲ, ಸ್ತವ್ಯ ಸ್ತೋತ ಸ್ತುತಿಪ್ರಿಯ, ಪರಮಾತ್ಮ ಸ್ತೋತ್ರ ಮಾಡ್ತಾನೆ, ಭಕ್ತರ ಸ್ತೋತ್ರ ಮಾಡ್ತಾನೆ, ಭಕ್ತರ ಸ್ತೋತ್ರ ಮಾಡಿಸ್ತಾನೆ. ಯಾಕೆ ಅಂದರೆ ಸ್ತೋತ್ರ ಇದು ಬಹಳ ದೊಡ್ಡ ಟಾನಿಕ್ ಇದು, ಸರಿಯಾಗಿ ತಿಳಿದುಕೊಳ್ಳಿ. ಸತ್ಕರ್ಮಗಳನ್ನು ಮಾಡಿದಾಗ ನೀನು ಬಹಳ ಒಳ್ಳೆಯ ಕೆಲಸ ಮಾಡಿದಿ ಅಂತ ಹೇಳಬೇಕು. ಬಹಳ ಚೆನ್ನಾಗಿ ದಾನ ಮಾಡಿದೆಯಪ್ಪ, ಬಹಳ ಚೆನ್ನಾಗಿ ಮಾತನಾಡಿದಿ, ಚೆನ್ನಾಗಿ ಪುರಾಣ ಹೇಳಿದಿ, ಚೆನ್ನಾಗಿ ಪ್ರವಚನ ಹೇಳಿದಿ ಅಂತ ಹೇಳಬೇಕು. ಹೇಳಿದರೆ ಅದು ಟಾನಿಕ್, ಅದು ಮನುಷ್ಯನಿಗೆ ಪುಷ್ಟಿ ಬರ್ತದೆ. ಹೇಗೋ ಎಕಡೋ ಕುಳಿತಿದ್ರೆ ಇದ್ದ ಬಿದ್ದ ವಿದ್ಯೆಯು ಹೋಗಿಬಿಡ್ತದಷ್ಟೆ. ಸಂಗೀತ ಹಾಡುವವರು ಎದುರಿಗೊಬ್ಬರನ್ನು ಕೂಡಿಸ್ಕೊಂಡಿರ್ತಾರೆ. ಯಾಕೆಂದರೆ ಯಾವ್ಯಾವ ಊರೊಳಗೆ ಎಂಥೆಂಥವ್ರು ಇರ್ತಾರೆ ಹೇಳಿಕ್ಕೆ ಬರೋದಿಲ್ಲ. ಕೆಲವು ಕಡೆಗೆ ಪ್ರೋತ್ಸಾಹ ಕೊಡ್ತಾರೆ, ಕೆಲವು ಕಡೆಗೆ ಆಕಳಿಸ್ತಾರೆ, ಏನೇನೋ ಮಾಡ್ತಾರೆ. ಪಾಪ ಅವನಿಗೆ ಪರಿಸ್ಥಿತಿ ಗಂಭೀರವಾಗ್ತದೆ. ದೊಡ್ಡ ಸಂಗೀತಗಾರ ಅಂತ ಪ್ರಸಿದ್ಧ ಆಗಿರ್ತಾನೆ, ಫೇಲ್ ಆದರೆ ಅಪಮಾನ. ಆದರೆ ಫೇಲ್ ಮಾಡುವಂಥ ಜನ ಎದುರಿಗೆ ಕೂತಿರ್ತಾರೆ. ಅದಕ್ಕೆ ತಾನು ವಾದ್ಯವಯ ವಾದ್ಯಗಳನ್ನು ತರುವುದರ ಜೊತೆಗೆ ಎದುರಿಗೆ ಗೋಣು ಹಾಕ್ಲಿಕ್ಕೆ ಒಬ್ಬರನ್ನು ಕರ್ಕೊಂಡ್ಬಂದಿರ್ತಾರೆ. ನಾವು ನೋಡಿದವರಂತೂ ಅಂಥವರಿದ್ದರು. ಈಗ ನಾವು ಕಚೇರಿಗೆ ಹೋಗೋದಿಲ್ಲ, ಮತ್ತೆ ಬೇರೆ ಹಾಗಿರ್ತಿದ್ರು. ಪ್ರಸಿದ್ಧರಾದ ಅನೇಕ ಗಾಯಕರು ನಿಮಗೆ ಗೊತ್ತು ಎಲ್ಲ. ಅವರೆಲ್ಲ ಅಂಥವ್ರನ್ನ ಕರ್ಕೊಂಡು ಬಂದಿರ್ತಾರೆ. ಅವರಿಗೆ ಅವರಿಗೆ ದುಡ್ಡಿದೆ. ತಬಲಾ ಬಾರಿಸುವವರಿಗೆ ಪೇಟಿ ಇದ್ದವ್ರಿಗೆ ಹೇಗೆ ದುಡ್ಡು, ಹಾಗೆ ಎದುರಿಗೆ ಕುಳಿತು ಗೋಣು ಹಾಕುವಂತಹ ಸಂಗೀತಜ್ಞರು ಕೆಲವರಿರ್ತಾರೆ. ಅವರಿಗೆ ಪ್ರತ್ಯೇಕ ದುಡ್ಡು ಕೊಡ್ತಾರೆ. ಯಾಕೆ ಅಂದರೆ ಅದು ಅವರಿಗೆ ಟಾನಿಕ್. ಬಿಸಿ ಬಿಸಿ ಹಾಲು ಕುಡಿದು ಗಂಟ್ಲ ಸರಿ ಮಾಡ್ಕೊಳ್ಳಿಕ್ಕೆ ಆಗದೇ ಇದ್ರೆ ಅಡ್ಡಿ ಇಲ್ಲ, ಆದರೆ ಪ್ರೋತ್ಸಾಹ ಕೊಡುವ ಒಬ್ಬ ವ್ಯಕ್ತಿ ಎದುರಿಗೆ ಬೇಕು. ನಾರದರಂತಹ ನಾರದರು ಯಾವಾಗ ಭಕ್ತಿಗೆ ಪ್ರೋತ್ಸಾಹ ನೀಡಿದರೋ ಸರ್ವಾಂಗ ಪುಷ್ಟಿ ಸಂಯುಕ್ತ, ಭಾರಿ ಪುಷ್ಟಿ ಬಂತು ಅವಳಿಗೆ. ಇದರರ್ಥ ನಾರದರ ಉಪದೇಶದಿಂದ ಜಗತ್ತಿನಲ್ಲಿ ಭಕ್ತಿ ಬಹಳ ಪ್ರಸಾರ ಹೊಂದಿತು. ಜೊತೆಗೆ ಭಕ್ತಿಯ ಅಭಿಮಾನಿ ದೇವತೆಗೂ ವಿಶೇಷವಾದ ಪುಷ್ಟಿ ಬಂತು. ಅವಳು ಬಹಳ ಸಂತೋಷಪಟ್ಟು ಹೇಳ್ತಾಳೆ, ಬಹಳ ಸಂತೋಷ ಆಯಿತು, ನಾನು ಇನ್ನು ಮೇಲೆ ಸರ್ವಥಾ ದುಃಖ ಪಡೋದಿಲ್ಲ, ಆದರೆ ನನ್ನ ಮಕ್ಕಳ ಗತಿ ಏನು, ಅವರು ಮಾತ್ರ ಇನ್ನೂ ಹಾಗೆ ಬಿದ್ದಾರಲ್ಲ, ಅವರನ್ನು ಉದ್ಧಾರ ಮಾಡಿ ಅಂತ. ನಾರದರು ಹೋಗಿ ಕಿವಿಯಲ್ಲಿ ಏನೋ ಉಪದೇಶ ಮಾಡ್ತಾರೆ, ಬೇಕಾದಷ್ಟು ಪಠನ ಮಾಡ್ತಾರೆ. ಅವರಿಗೆ ಮೇಲೆ ಏಳುವುದಕ್ಕೆ ಏನು ಬೇಕೋ ಅವುಗಳನ್ನೆಲ್ಲ ಹೇಳಿದರೆ, ಸಾಕಷ್ಟು ಕಿವಿಯಲ್ಲಿ ಊದಿದರೆ ಬಹಳ ಹೊತ್ತಾದ ಮೇಲೆ ಏನೋ ಎದ್ದಂತೆ ತೋರಿಸ್ತಾರೆ, ಕಣ್ಣು ತೆಗೀಲಿಕ್ಕಾಗುವುದಿಲ್ಲ, ಆಕಳಿಸ್ತಾರೆ, ಮತ್ತೆ ಮಲಗುತ್ತಾರೆ, ಬಿದ್ದು ಬಿಡ್ತಾರೆ, ಅಷ್ಟೇ, ಮುಗ್ದೇ ಹೋಯ್ತು. ಇಷ್ಟೊತ್ತು ಪ್ರಯತ್ನ ಮಾಡಿದ್ದಕ್ಕೂ ಏನು ಉಪಯೋಗ ಬೀಳೋದಿಲ್ಲ. ನಾರದರಿಗೆ ಬಹಳ ಚಿಂತೆ ಆಯಿತು. ಅಷ್ಟೊತ್ತಿಗೆ ಆಕಾಶವಾಣಿ ಆಗ್ತದೆ, ನೀನು ಸತ್ಕರ್ಮ ಮಾಡು ಅಂದರೆ ಇವರು ಹೇಳ್ತಾರೆ ಅಂತ. ಸತ್ಕರ್ಮ ಮಾಡು ಅಂದರೆ ಏನು ಸತ್ಕರ್ಮ ಮಾಡು? ಸತ್ಕರ್ಮಗಳು ಬಹಳ ಇದೆ. ನಾನೇನು ಹೋಮ ಮಾಡಬೇಕೋ, ಹವನ ಮಾಡಬೇಕು, ಏನು ಮಾಡಬೇಕು? ಸತ್ಕರ್ಮ ಅಂದರೆ ಏನು ಮಾಡಲಿ ನಾನು? ಗೊತ್ತಾಗಲಿಲ್ಲ. ಹೋಗಿ ಬ್ರಾಹ್ಮಣರಿಗೆ ಕೇಳ್ತಾರೆ ನಾರದರು. ನಿಮಗೇ ಗೊತ್ತಿಲ್ಲದೆ ಇದ್ದದನ್ನು ನಾವೇನು ಹೇಳೋಣ ಅಂತ ಕೆಲವರಂತಾರೆ. ನಾರದರು ಪ್ರಶ್ನೆ ಕೇಳಲಿಕ್ಕೆ ಬಂದಿದ್ದಾರೆ ಅಂದರೆ ನಮ್ಮ ಪರೀಕ್ಷೆಗೆ ಬಂದಿದ್ದಾರೆ ಅಂತ ತಿಳಿದುಕೊಂಡು ಕಿಯಂತಸ್ತು ಪಲಾಯಿತಾಹ, ಆ ನಾರದರನ್ನು ನೋಡಿ ಹೆದರಿ ಓಡಿ ಹೋದರು ಕೆಲವರು. ಇನ್ನು ಕೆಲವರಂತಾರೆ ಭಗವದ್ಗೀತಾ ಆಯಿತು, ಶಾಸ್ತ್ರಗಳಾಯಿತು, ನಾಲ್ಕು ವೇದಗಳಾಯಿತು, ವೇದಾಂಗಗಳಾಯಿತು, ಎಲ್ಲವನ್ನೂ ಕಿವಿಯಲ್ಲಿ ಪಾರಾಯಣ ಮಾಡಿದರೂ ಏಳಲಿಲ್ಲ ಅಂದರೆ ಇನ್ನು ಎದರಿಂದ ಏಳಲಿಕ್ಕೆ ಸಾಧ್ಯ ಇವರು? ಸಾಧ್ಯನೇ ಇಲ್ಲ ಅಂತ ಕರಣೇ ಕರಣೇ ಜಪಂಜನಾಹ, ಜನರೆಲ್ಲ ಕುಸುಕುಸು ಮಾತಾಡ್ತಾ ಇದ್ದಾರೆ. ಈ ಪರಿಸ್ಥಿತಿ ನನ್ನದಾಯಿತು, ಕೊನೆಗೂ ನನಗೆ ಇಲ್ಲಿ ಬರಬೇಕು ಅಂತ ಅನಿಸ್ತು, ಆದ್ದರಿಂದ ನಾನು ಬಂದೆ. ನಾನು ಬಂದಾಗ ನಿಮ್ಮ ಸಂಗಮ ಆಯಿತು ಅಂತ ನಾರದರು ಸನತ್ಕುಮಾರಾದಿಗಳಿಗೆ ಹೇಳ್ತಾ ಇದ್ದಾರೆ. ಈಗ ಇದೆಲ್ಲ ನಾನು ಓಡಾಡ್ತಾ ಓಡಾಡ್ತಾ ಯಾರೂ ನನಗೆ ಹೇಳುವವರು ಆ ಜ್ಞಾನ ವೈರಾಗ್ಯಗಳನ್ನು ಎಬ್ಬಿಸಬೇಕಾಗಿದೆ ನನಗೆ, ಅದಕ್ಕೆ ನಾನು ತೀರ್ಥಯಾತ್ರೆ ಮಾಡ್ತಾ ಇದ್ದೇನೆ, ಎಲ್ಲರಿಗೂ ಕೇಳ್ತಾ ಇದ್ದೇನೆ. ಈಗ ನೀವು ಭೇಟಿಯಾಗಿದ್ದೀರಿ, ನೀವು ಉಪದೇಶ ಮಾಡಿ ಅಂತ ಹೇಳಿದಾಗ ಅವರಂತಾರೆ, ನೀವೇನೂ ಚಿಂತೆ ಮಾಡಬೇಡಿ, ಭಗವದ್ಗೀತಾದಿಗಳು ಸರ್ವಶ್ರ ಸರ್ವಶ್ರೇಷ್ಠವಾದ ಶಾಸ್ತ್ರಗಳು, ಸಂದೇಹವೇ ಇಲ್ಲ. ಆದರೂ ಕೂಡ ಬಹಳ ಸುಂದರ ದೃಷ್ಟಾಂತ ಕೊಡ್ತಾರೆ ಸನತ್ಕುಮಾರರು. ಸನಕ ಸನಂದನಾದಿಗಳಂತಾರೆ, ಕಬ್ಬಿನ ಮೈತುಂಬ ಸಿಹಿ ಇದೆ, ಆದರೂ ಸಕ್ಕರೆಯನ್ನು ತಿಂದಾಗ ಆಗುವ ಆನಂದ ಕಬ್ಬನ್ನು ನೆಕ್ಕಿದಾಗ ಆಗುವುದಿಲ್ಲ. ಆದರೆ ಕಬ್ಬಿನಿಂದೇ ಸಿಹಿ ಬರುವುದು ಸತ್ಯ. ಹಾಲಿನಿಂದಲೇ ಬೆಣ್ಣೆ ತುಪ್ಪ ಬರ್ತದೆ, ಆದರೆ ಬಿಸಿ ಬಿಸಿಯಾದ ಹುಗ್ಗಿಗೆ ತುಪ್ಪ ಹಾಕಿಕೊಂಡ್ರೆ ಆಗೋ ಆನಂದ ಹಾಲು ಹಾಕಿಕೊಂಡ್ರೆ ಆಗುವುದಿಲ್ಲ. ತುಪ್ಪದಲ್ಲಿ ಬರುವ ರುಚಿ ಹಾಲಿಗಿಲ್ಲ, ಆದರೆ ಹಾಲಿನಲ್ಲಿಯೇ ತುಪ್ಪ ಇದ್ದದ್ದು ಸತ್ಯ. ಮಹಾಭಾರತ ಸರ್ವಶ್ರೇಷ್ಠವಾದ ಶಾಸ್ತ್ರ, ಭಗವದ್ಗೀತೆ ಅದರೊಳಗೂ ಶ್ರೇಷ್ಠ. ಆದರೆ ಆ ವೇದ, ಉಪನಿಷತ್ತು, ಮಹಾಭಾರತ, ಗೀತೆ ಇವುಗಳೆಲ್ಲದರೊಳಗಿನ ಸಾರವನ್ನು ತೆಗೆದು, ಕಬ್ಬಿನ ಸಾರವನ್ನು ತೆಗೆದು ಸಕ್ಕರೆ ಮಾಡಿಕೊಟ್ಟಾಗ ಹೇಗೆ ಆನಂದವಾಗತ್ತೆ, ಹಾಲಿನ ಹಾಲನ್ನು ಮೊಸರು ಮಾಡಿ ಕಡದು ತುಪ್ಪ ಮಾಡಿ ಕೊಟ್ಟರೆ ಹೇಗೆ ಮನುಷ್ಯ ಅದನ್ನು ಚಪ್ಪರಿಸ್ತಾನೆ, ಅದರಂತೆ ಈ ಭಗವದ್ಗೀತಾದಿ ಸಕಲ ಶಾಸ್ತ್ರಗಳ ಸಾರವನ್ನು ಭಾಗವತದಲ್ಲಿ ಹಿಡಿದು ಹಾಕಿದ್ದಾರೆ. ಆ ಭಾಗವತವನ್ನು ನೀವು ಉಪದೇಶ ಮಾಡಿ, ಆಗ ಮಾತ್ರ ಜ್ಞಾನ ವೈರಾಗ್ಯಗಳ ಎರಡೂ ಮೇಲೆ ಏಳ್ತವೆ. ಭಕ್ತಿಯಂತಲೂ ಈಗ ನಿಮ್ಮ ಉಪದೇಶದಿಂದ ಪುಷ್ಟಿಯನ್ನು ಪಡೆದಿದ್ದಾಳೆ, ಜ್ಞಾನ ವೈರಾಗ್ಯಗಳೂ ಪುಷ್ಟಿಯನ್ನು ಪಡೆಯುತ್ತದೆ. ತುಷ್ಟಿ ಪುಷ್ಟಿ ಕ್ಷುದಪಾಯ ಅನುಘಾಸಂ. ಒಂದೊಂದು ತುತ್ತು ತಿನ್ನುವಾಗ ಮನುಷ್ಯನಿಗೆ ಮೂರು ಮೂರು ಏಕಕಾಲಕ್ಕಾಗ್ತದೆ. ಒಂದು, ಹಸಿವು ಕಡಿಮೆಯಾಗ್ತದೆ, ಸಂತೋಷವಾಗ್ತದೆ, ದೇಹಕ್ಕೆ ಪುಷ್ಟಿ ಬರ್ತದೆ. ಅದರಂತೆ ಭಾಗವತದ ಒಂದೊಂದು ಶ್ಲೋಕಗಳನ್ನು ಓದ್ತಾ ಹೋದರೆ ಜ್ಞಾನ ಬರ್ತದೆ, ಭಗವಂತನಲ್ಲಿ ಪ್ರೀತಿ ಭಕ್ತಿ ಬರ್ತದೆ, ಜಗತ್ತಿನ ಬಗ್ಗೆ ವೈರಾಗ್ಯ ಬರ್ತದೆ. ಇವು ಮೂರುಗಳೂ ಏಕಕಾಲಕ್ಕೆ ಬೆಳೀತಾ ಹೋಗ್ತದೆ. ಅಂತಹ ಭಾಗವತದ ಉಪದೇಶ ಮಾಡು ಅಂದರೆ ಜ್ಞಾನ ವೈರಾಗ್ಯಗಳ ಉದ್ಬೋಧವಾಗ್ತದೆ ಅಂತ ಸನಕಾದಿಗಳು ಉಪದೇಶ ಮಾಡ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.